ಎಲ್ಲರಿಗೂ ನಮಸ್ಕಾರ. ಕಳೆದ ವಿಡಿಯೋದಲ್ಲಿ ನಾವು ಲಿಬ್ರೆ ಆಫೀಸ್ ರೈಟರ್ನ ಪರಿಚಯದ ಬಗ್ಗೆ ತಿಳ್ಕೊಂಡಿದ್ವಿ. ಅದೇ ಥರನೇ ಈ ವಿಡಿಯೋದಲ್ಲಿ ಲಿಬ್ರೆ ಆಫೀಸ್ ರೈಟರ್ನ ಹೇಗೆ ಲಾಂಚ್ ಮಾಡೋದು ಮತ್ತು ಬೇಸಿಕ್ ಡಾಕ್ಯುಮೆಂಟ್ನ ಯಾವ ಥರ ಕ್ರಿಯೇಟ್ ಮಾಡೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಬರ್ರಿ. ರಾಸ್ಬೆರಿ ಪೈನಲ್ಲಿ ಲಿಬ್ರೆ ಆಫೀಸ್ ರೈಟರ್ನ ಯಾವ ಥರ ಓಪನ್ ಮಾಡೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ರಾಸ್ಬೆರಿ ಪೈನಲ್ಲಿ ನಿಮಗೆ ಗ್ರೇಪ್ಸ್ ಅಂದರೆ ದ್ರಾಕ್ಷಿ ಸಿಂಬಲ್ ಕಾಣಿಸ್ತಾ ಇದೆ ಅಲ್ವಾ, ಐಕಾನ್. ಈ ಐಕಾನ್ನ ಕ್ಲಿಕ್ ಮಾಡಿದ್ರೆ ಆಫೀಸ್ ಅನ್ನೋ ಒಂದು ಆಪ್ಷನ್ ಬರುತ್ತೆ. ಇದನ್ನು ಕ್ಲಿಕ್ ಮಾಡಿದ್ರೆ ನನಗೆ ಇಲ್ಲಿ ಲಿಬ್ರೆ ಆಫೀಸ್ ರೈಟರ್ ಅಂತಲೇ ಸಿಗುತ್ತೆ. ಅದನ್ನು ಲೆಫ್ಟ್ ಕ್ಲಿಕ್ ಒತ್ತಿದ್ರೆ ಸಾಕು, LibreOffice Writer document open ಆಗುತ್ತೆ. ಇವಾಗ ಉಬಂಟು ಅಲ್ಲಿ ನಾವು ಲಿಬ್ರೆ ಆಫೀಸ್ ರೈಟರ್ನ ಯಾವ ಥರ ಓಪನ್ ಮಾಡೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಈ ಡೆಸ್ಕ್ಟಾಪ್ನಲ್ಲಿ ಬಂದುಬಿಟ್ಟು ನನಗೆ ನಾ ಶೋ ಅಪ್ಲಿಕೇಶನ್ಸ್ ಅಂದರೆ ನೈನ್ ಡಾಟ್ಸ್ ಕಾಣಿಸ್ತಾ ಇದೆ ಅಲ್ವಾ, ಇದ್ರ ಮೇಲೆ ಮೌಸ್ನ ಮೂಲಕ ಲೆಫ್ಟ್ ಕ್ಲಿಕ್ನ ಒಂದ್ಸರಿ ಒತ್ತಬೇಕಾಗುತ್ತೆ. ಲೆಫ್ಟ್ ಕ್ಲಿಕ್ನ ಒಂದ್ಸರಿ ಒತ್ತಿದ ಮೇಲೆ ನನಗೆ ಈ ಥರ ಕಾಣಿಸುತ್ತೆ. ಇಲ್ಲಿ ಟೈಪ್ ಟು ಸರ್ಚ್ ಅನ್ನೋದ್ರಲ್ಲಿ ಆದರೂ ಹೋಗಿ ನಾವು ಲಿಬ್ರೆ ಆಫೀಸ್ ರೈಟರ್ ಡಾಕ್ಯುಮೆಂಟ್ನ ಓಪನ್ ಮಾಡ್ಕೊಬೋದು. ಇಲ್ಲಾಂದರೆ ಕೆಳಗಡೆ ಸ್ಕ್ರಾಲ್ ಮಾಡೋದ್ರ ಮೂಲಕನಾಗಲಿ ಲಿಬ್ರೆ ಆಫೀಸ್ ರೈಟರ್ ಡಾಕ್ಯುಮೆಂಟ್ನ ಓಪನ್ ಮಾಡ್ಬೋದು. ಈ ಟೈಪ್ ಟು ಸರ್ಚಲ್ಲಿ ಹೋಗಿ ಎಲ್ ಐ ಬಿ ಅಂತ ಕೊಟ್ಟರೆ ಸಾಕು, ಲಿಬ್ರೆ ಆಫೀಸ್ ರಿಲೇಟೆಡ್ ಎಲ್ಲ ಡಾಕ್ಯುಮೆಂಟ್ಸ್ನು ಬಂದುಬಿಡುತ್ತೆ. ಇಲ್ಲಿ ಎಲ್ ಐ ಬಿ ಅನ್ನೋದು ಲಿಬ್ರೆ ಆಫೀಸ್ನ ಸ್ಟಾರ್ಟಿಂಗ್ ಮೂರು ಅಕ್ಷರ, ಇದನ್ನು ಕೊಟ್ಟರೆ ಸಾಕು ಎಲ್ಲ ಡಾಕ್ಯುಮೆಂಟ್ಸ್ ಬರುತ್ತೆ. ಇಲ್ಲಿ ಬ್ಲೂ ಕಲರಲ್ಲಿ ಕಾಣಿಸ್ತಾ ಇರೋದು ಬಂದುಬಿಟ್ಟು ಲಿಬ್ರೆ ಆಫೀಸ್ ರೈಟರ್ ಡಾಕ್ಯುಮೆಂಟ್. ಇದ್ರ ಮೇಲೆ ಮೌಸ್ನ ಮೂಲಕ ಎರಡು ಸರಿ ಕ್ಲಿಕ್ ಮಾಡಬೇಕಾಗುತ್ತೆ. ಇದಕ್ಕೆ ನಾವು ಡಬಲ್ ಕ್ಲಿಕ್ ಅಂತ ಕರಿತೀವಿ. ಡಬಲ್ ಕ್ಲಿಕ್ ಮಾಡಿದ್ರೆ ಸಾಕು, ನನಗೆ LibreOffice Writer document open ಆಗುತ್ತೆ. ಲಿಬ್ರೆ ಆಫೀಸ್ ರೈಟರ್ ಡಾಕ್ಯುಮೆಂಟ್ ಇದು ಓಪನ್ ಮಾಡಿದ್ಮೇಲೆ ಈ ಥರ ಕಾಣಿಸುತ್ತೆ. ಇಲ್ಲಿರೋ ಪ್ರತಿಯೊಂದು ಲೈನ್ಗೂ ಪ್ರತಿಯೊಂದು ಹೆಸರಿದೆ, ಅದೇನು ಅಂತ ತಿಳ್ಕೊಳ್ಳೋಣ. ಓಕೆ ನೋಡಿ ಮಕ್ಕಳೇ, ಇಲ್ಲಿ untitled to LibreOffice Writer ಅಂತ ಇದೆ. ಇದಕ್ಕೆ ಟೈಟಲ್ ಬಾರ್ ಅಂತ ಕರಿತೀವಿ. ಫೈಲ್ ಎಡಿಟ್ ವ್ಯೂ ಸೆಕೆಂಡ್ ಲೈನ್ಗೆ ಬಂದುಬಿಟ್ಟು ಮೆನು ಬಾರ್ ಅಂತ ಕರಿತೀವಿ. ಮೂರನೇ ಲೈನ್ಗೆ ಬಂದುಬಿಟ್ಟು ಸ್ಟ್ಯಾಂಡರ್ಡ್ ಟೂಲ್ ಬಾರ್ ಅಂತ ಕರಿತೀವಿ. ನಾಲ್ಕನೇ ಲೈನ್ಗೆ ಬಂದುಬಿಟ್ಟು ಫಾರ್ಮೆಟಿಂಗ್ ಟೂಲ್ ಬಾರ್ ಅಂತ ಕರಿತೀವಿ. ಕೆಳಗಡೆನೂ ಒಂದು ಲೈನ್ ಇದೆ, ಇದಕ್ಕೆ ಸ್ಟೇಟಸ್ ಬಾರ್ ಅಂತ ಕರಿತೀವಿ. ಸೈಡಲ್ಲಿನೂ ಒಂದು ಬಾರ್ ಇದೆ, ಅದಕ್ಕೆ ಸೈಡ್ ಬಾರ್ ಅಂತ ಕರಿತೀವಿ. ಇದಕ್ಕೆ ಇದೇನು ಪೇಜ್ ಕಾಣಿಸ್ತಾ ಇದೆ ಅಲ್ವಾ, ಅದಕ್ಕೆ ಡಾಕ್ಯುಮೆಂಟ್ ಏರಿಯಾ ಅಂತ ಕರಿತೀವಿ. ಓಕೆನಾ ಮಕ್ಕಳೇ, ಇದೆಲ್ಲ ಲೈನ್ಸು ಇದೆಲ್ಲ ಬಾರ್ನು ಇಂಪಾರ್ಟೆಂಟ್. ಇದನ್ನು ನೀವು ಬರ್ಕೊಳ್ಳೇಬೇಕಾಗುತ್ತೆ ನೋಟ್ಸ್ನಲ್ಲಿ. ಯಾವ ಥರ ಬರ್ಕೊಳೋದು ಅಂತಂದರೆ, ಲಾಸ್ಟ್ ಕಳೆದ ವಿಡಿಯೋದಲ್ಲೆಲ್ಲ ನೀವೇನು ಮಾಡ್ತಾಯಿದ್ರಿ, ಪಾಸ್ ಮಾಡಿಕೊಂಡು ಬರೆದು ಆಮೇಲೆ ಪ್ಲೇ ಮಾಡ್ಕೊಂಡು ಕೇಳಿಸ್ಕೊತಾ ಇದ್ರಲ್ವಾ, ಅದೇ ಥರನೇ ಇಲ್ಲಿ ಕೂಡ ಪಾಸ್ ಮಾಡಿ ಬರೆದು ಪ್ಲೇ ಮಾಡ್ಕೊಂಡು ಕೇಳಬೇಕು. ಓಕೆನಾ? ಈ ಪ್ರತಿಯೊಂದು ಆಪ್ಷನ್ಸ್ ಬಗ್ಗೆನೂ ನಾವು ಮುಂದಿನ ಸೆಷನ್ಗಳಲ್ಲಿ ನೀಟಾಗಿ ಎಕ್ಸಾಮ್ ಉದಾಹರಣೆಗಳ ಮೂಲಕ ತಿಳ್ಕೊಳ್ಳೋಣ ಪ್ರತಿಯೊಂದು ಲೈನ್ನು. ಓಕೆನಾ? ಇವಾಗ ಲಿಬ್ರೆ ಆಫೀಸ್ ರೈಟರ್ನ ಇದಕ್ಕೆ ನಾನು ಒಂದು ಹೊಸ ಡಾಕ್ಯುಮೆಂಟ್ ಅಂತಲೇ ಕರಿತೀನಿ. ಹೊಸ ಡಾಕ್ಯುಮೆಂಟ್ ಅಂತಂದರೆ ಈ ಡಾಕ್ಯುಮೆಂಟ್ ಇನ್ನೂ ನನಗೆ ಸೇವ್ ಆಗಿಲ್ಲ, ಹೊಸ ಬುಕ್, ಟೆಕ್ಸ್ಟ್ ಬುಕ್ ಅಂತಲೂ ಕರಿಬೋದು, ಒಂದು ಹೊಸ ಬುಕ್ ಅಂತ. ಈ ಹೊಸ ಬುಕ್ ಬಂದ ತಕ್ಷಣ ನಮ್ಮ ಕೈಗೆ ನಾವೇನು ಮಾಡ್ತೀವಿ, ಫಸ್ಟು ನಾವು ಹೆಸರು ಕೊಡ್ತೀವಲ್ವಾ.
ಈ ಬುಕ್ಕಿಗೆ ಹೆಸರು ಕೊಡೋದು ಹೇಗೆ ಅಂತಂದರೆ, ಫೈಲ್ ಕಾಣಿಸ್ತಾ ಇದೆನಾ, ಈ ಫೈಲಲ್ಲಿ ಮೆನು ಬಾರಲ್ಲಿರೋ ಫೈಲ್ಗೆ ಹೋಗಿ ನ್ಯೂಗೆ ಹೋಗಿ ಟೆಕ್ಸ್ಟ್ ಡಾಕ್ಯುಮೆಂಟ್ನ ಒತ್ತೋದ್ರ ಮೂಲಕ ಹೊಸ ಬುಕ್ನ ಓಪನ್ ಮಾಡ್ಬೋದು. ಇಲ್ಲ ಇಲ್ಲಿ ಸ್ಟ್ಯಾಂಡರ್ಡ್ ಟೂಲ್ ಬಾರಲ್ಲಿ ನ್ಯೂ ಕಾಣಿಸ್ತಿದೆ ಅಲ್ವಾ, ಇದನ್ನು ಒತ್ತೋದ್ರ ಮೂಲಕನೂ ನಾನು ಹೊಸ ಡಾಕ್ಯುಮೆಂಟ್ನ ಓಪನ್ ಮಾಡ್ಬೋದು. ನಾನಿವಾಗ ಮೆನು ಬಾರಲ್ಲಿ ತೋರಿಸ್ತೀನಿ. ಫೈಲ್ಗೆ ಹೋಗಿ ನ್ಯೂಗೆ ಹೋಗಿ ಟೆಕ್ಸ್ಟ್ ಡಾಕ್ಯುಮೆಂಟ್ ಅನ್ನೋದನ್ನ ಲೆಫ್ಟ್ ಕ್ಲಿಕ್ ಮೂಲಕ ಒತ್ತಿದ್ರೆ ನನಗೆ ಇಲ್ಲಿ ನೋಡ್ರಿ ಹೊಸ ಡಾಕ್ಯುಮೆಂಟ್ ಓಪನ್ ಆಯಿತು. ಹೆಂಗೆ ಅಂದರೆ ಇವಾಗ ಅನ್ಟೈಟಲ್ ಟೂ ಇತ್ತು, ಇಲ್ಲ ಅನ್ಟೈಟಲ್ ತ್ರೀ ಬಂದಿದೆ. ಹಿಂಗಾದರೂ ಗೊತ್ತಾಗುತ್ತೆ. ಇಲ್ಲಾಂದರೆ ಇಲ್ಲಿ ಇಲ್ಲಿ ಒಂದು ಕಾಣಿಸ್ತಿದೆ ಅಲ್ವಾ ಐಕಾನ್, ಇದ್ರ ಮೇಲೆ ನೋಡ್ರಿ ಸೈಡ್ಗೆ ಎರಡು ರೆಡ್ ಕಲರ್ ಚುಕ್ಕಿಗಳಿವೆ. ಇದ್ರ ಮೇಲೆ ಒಂದ್ಸರಿ ಲೆಫ್ಟ್ ಕ್ಲಿಕ್ ಒತ್ತಿದ್ರೆ ಸಾಕು, ಎರಡು ಡಾಕ್ಯುಮೆಂಟ್ ನನಗೆ ಕಾಣಿಸುತ್ತೆ ಓಪನ್ ಆಗಿರೋ ಡಾಕ್ಯುಮೆಂಟ್ಸ್. ಇವಾಗ ನನಗೆ ಇಲ್ಲಿ ಎರಡು ಬೇಡ, ಒಂದೇ ಡಾಕ್ಯುಮೆಂಟ್ ಬೇಕು ಅಂತಂದರೆ ಇಲ್ಲಿ ಇಂಟು ಕಾಣಿಸ್ತಿದೆನಾ, ಇದ್ರ ಮೇಲೆ ಒತ್ತಿದ್ರೆ ಸಾಕು ನನಗೆ ಒನ್ ಡಾಕ್ಯುಮೆಂಟ್ ಬರುತ್ತೆ. ಓಕೆನಾ? ಇವಾಗ ಇದು ಈ ಡಾಕ್ಯುಮೆಂಟ್ಗೆ ನಾನು ಹೆಸರು ಕೊಡೋದು ಹೆಂಗೆ ಹೊಸ ಡಾಕ್ಯುಮೆಂಟ್ಗೆ ಅಂತಂದರೆ ಎರಡು ಥರ ಕೊಡ್ಬೋದು. ಫೈಲಲ್ಲಿ ಇರೋ ಸೇವ್ ಆ್ಯಸ್ ಅಲ್ಲಿ ಹೋಗಿ ಕೂಡ ನಾನು ಈ ಒಂದು ಡಾಕ್ಯುಮೆಂಟ್ಗೆ ಹೆಸರು ಕೊಡ್ಬೋದು. ಇಲ್ಲಾಂದರೆ ಸ್ಟ್ಯಾಂಡರ್ಡ್ ಟೂಲ್ ಬಾರಲ್ಲಿ ಮೂರನೇ ಆಪ್ಷನ್ ಸೇವ್ ಅಂತ ಇದೆ, ಇದ್ರ ಪಕ್ಕಕ್ಕೆ ಡ್ರಾಪ್ ಡೌನ್ ಕಾಣಿಸ್ತಿದೆ ಅಲ್ವಾ, ಇದನ್ನು ಒತ್ತಿದ್ರೆ ಸಾಕು ಸೇವ್ ಆ್ಯಸ್ ಅನ್ನೋದು ಇಲ್ಲೇ ಬರುತ್ತೆ. ಇದನ್ನು ಕ್ಲಿಕ್ ಮಾಡೋದ್ರ ಮೂಲಕನೇ ಹೆಸರು ಕೊಡ್ಬೋದು. ನಾನು ಫೈಲಲ್ಲಿರೋ ಸೇವ್ ಆ್ಯಸ್ನ ಒತ್ಕೊಂಡು ಇಲ್ಲಿ ಡಾಕ್ಯುಮೆಂಟ್ ಹೋಮ್ ಡೆಸ್ಕ್ಟಾಪ್ ಡಾಕ್ಯುಮೆಂಟ್ ಅಂತ ಇದೆ. ಇದು ಬಂದ್ಬಿಟ್ಟು ನಿಮ್ಮ ಡಾಕ್ಯುಮೆಂಟ್ ಯಾವ ಒಂದು ಜಾಗದಲ್ಲಿ ಸೇವ್ ಆಗಬೇಕು ಅನ್ನೋದ್ರ ಬಗ್ಗೆ ಕೇಳ್ತಾ ಇದೆ. ನಾನು ಡೆಸ್ಕ್ಟಾಪ್ ಅಂತ ಕೊಡ್ತೀನಿ. ಇಲ್ಲಿ ಅನ್ಟೈಟಲ್ಡ್ ಟೂ ಅಂತ ಇದೆ. ನಾನೇನು ಮಾಡ್ತೀನಿ, ಅದನ್ನು ಬ್ಯಾಕ್ ಸ್ಪೇಸ್ ಒತ್ತೋದ್ರ ಮೂಲಕ ಡಿಲೀಟ್ ಮಾಡಿಕೊಂಡು ಕೀಬೋರ್ಡ್ನಲ್ಲಿರುವ ಇಂಡಿಯಾ ಅಂತ ಕೊಡ್ತೀನಿ. ಇಂಡಿಯಾ ಅಂತ ಕೊಟ್ಟರೆ ನನಗೆ ಇಲ್ಲಿ ಆಲ್ರೆಡಿ ಒಂದು ಸೇವ್ ಆಗಿದೆ, ಹಾಗಾಗಿ ಇಂಡಿಯಾ ಟೂ ಅಂತ ಕೊಡ್ತೀನಿ. ಸೇವ್ ಅಂತ ಒತ್ತಿದ ತಕ್ಷಣ ನನಗೆ ಸೇವ್ ಆಯಿತು. ಇಲ್ಲಿ ನೋಡಿ ಇಂಡಿಯಾ ಟೂ ಅಂತ ಸೇವ್ ಆಯಿತು. ಡಾಟ್ ಒ ಡಿ ಟಿ ಅನ್ನೋದು ಈ ಡಾಕ್ಯುಮೆಂಟ್ನ ಡಾ ಎಕ್ಸ್ಟೆನ್ಷನ್ ಮಕ್ಕಳೇ. ಎಕ್ಸ್ಟೆನ್ಷನ್ ಅಂದರೆ ಬೇರೆ ಏನಿಲ್ಲ, ಎಲ್ಲಾದರೂ ನಿಮಗೆ ಡಾಟ್ ಒ ಡಿ ಟಿ ಹೆಸರು ಜೊತೆ ಡಾಟ್ ಒ ಡಿ ಟಿ ಅಂತ ಸಿಕ್ಕರೆ ಅದು ಬಂದುಬಿಟ್ಟು LibreOffice Writer ಡಾಕ್ಯುಮೆಂಟ್ ಅಂತ ನೀವು ತಿಳ್ಕೊಬೇಕಾಗುತ್ತೆ. ಓಕೆನಾ? ಇವಾಗ ನಾ ಲಿಬ್ರೆ ಆಫೀಸ್ ಡಾ ಹೊಸ ಡಾಕ್ಯುಮೆಂಟ್ಗೆ ಹೆಸರು ಕೊಡೋದು ಹೆಂಗೆ ಅಂತ ತಿಳ್ಕೊಂಡ್ವಿ. ಇವಾಗ ಒಂದು ಪೇಜಲ್ಲಿ ಬರೆದಿರೋ ಅಕ್ಷರ ಬಂದುಬಿಟ್ಟು ನಾವು ಸೇವ್ ಮಾಡಬೇಕು. ನಾನು ಈ ಪೇಜ್ನಲ್ಲಿ ಬರಿತೀನಿ India literacy India literacy project ಅಂತ ಬರ್ದಿದ್ದೀನಿ ಮಕ್ಕಳೇ. ಇವಾಗ ಈ ಬರ್ದು ಪೇಜಲ್ಲಿ ಬರ್ದಿರೋ ಅಕ್ಷರ ಸೇವ್ ಆಗಬೇಕಲ್ವಾ, ಇದನ್ನು ಸೇವ್ ಆಗಬೇಕು ಅಂದರೆ ನಾವೇನು ಮಾಡಬೇಕು, ಪ್ರತಿಯೊಂದು ಪೇಜಲ್ಲಿ ಬರ್ದಿರೋ ಪ್ರತಿಯೊಂದು ಲೈನ್ನು ನೀವು ಸೇವ್ ಮಾಡಲೇಬೇಕು ಮಕ್ಕಳೇ. ಎದಕ್ಕೆ ಅಂತಂದರೆ ಇವಾಗ ನಾವು ಬರಿತಾ ಇರ್ತೀವಿ, ಬರ್ದಾಗ ಇನ್ ಕೇಸ್ ಕರೆಂಟ್ ಹೋಗ್ಬಿಡ್ತು ಅಂತಂದರೆ ನೀವು ಸೇವ್ ಎಲ್ಲಿವರೆಗೂ ಮಾಡಿರ್ತೀರಲ್ವ ಅಲ್ಲಿವರೆಗೂ ಸೇವ್ ಆಗಿರುತ್ತೆ. ಓಕೆನಾ? ಇವಾಗ ನೋಡಿರಿ, ಸೇವ್ ಅನ್ನೋದು ಫೈಲಲ್ಲಿ ಹೋಗಿ ಕೂಡ ಸೇವ್ ಅಂತ ಒತ್ಬೋದು. ಕಂಟ್ರೋಲ್ ಎಸ್, ಕೀಬೋರ್ಡಲ್ಲಿ ಸಿ ಟಿ ಆರ್ ಎಲ್ ಅಂತ ಒಂದು ಬಟನ್ ಇದೆ, ಅದನ್ನ ಇಟ್ಕೊ ಒತ್ತಿಟ್ಕೊಂಡು ಎಸ್ ಅಂತ ಒತ್ತಿದ್ರೆ ಕೂಡ ಸೇವ್ ಆಗುತ್ತೆ. ಇಲ್ಲಿ ನಾನು ಸ್ಟ್ಯಾಂಡರ್ಡ್ ಟೂಲ್ ಬಾರಲ್ಲಿ ಮೂರನೇ ಆಪ್ಷನ್ ಡೈರೆಕ್ಟ್ ಡೌನ್ಲೋಡ್ ಸಿಂಬಲ್ಗೆ ಸೇವ್ ಅಂತ ಕರಿತೀವಿ. ಇದನ್ನು ಒತ್ತಿದ್ರೆ ಸಾಕು ನೋಡಿರಿ, ರೆಡ್ ಕಲರಲ್ಲಿ ಇದ್ದಿದ್ದು ಬ್ಲೂ ಕಲರ್ ಆಯಿತು. ಅಂದರೆ ಈ ಡಾಕ್ ಈ ಅಕ್ಷರ ಬಂದುಬಿಟ್ಟು ಸೇವ್ ಆಗಿದೆ ಅಂತ. ಇಲ್ಲಿ ಮುಂದ್ಗಡೆ ಬಂದುಬಿಟ್ಟು I L P ಅಂತ ಕೊಡ್ತೀನಿ.
ಈ I L P ಅನ್ನೋದು ಎಕ್ಸ್ಟ್ರಾ ಬರೆದಿದ್ದೀನಲ್ವಾ, ಇದನ್ನು ನಾನು ಸೇವೇ ಮಾಡಿಲ್ಲ. ಇಲ್ಲಿ ನೋಡ್ರಿ ರೆಡ್ ಕಲರ್ ಕಾಣಿಸ್ತಿದೆ. ಇವಾಗ ನಾನು ಡೈರೆಕ್ಟಾಗಿ ಈ ಡಾಕ್ಯುಮೆಂಟ್ನ ಕ್ಲೋಸ್ ಮಾಡೋಕ್ಕೆ ಹೋದರೆ ಇಂಟು ಒತ್ತೋದ್ರ ಮೂಲಕ save changes to document India two, don't save, cancel, save ಅಂದರೆ ಈ ಇಲ್ಲೇನೋ ಬರ್ದಿದ್ದೀರ ಎಕ್ಸ್ಟ್ರಾ, ಇದನ್ನು ಸೇವ್ ಮಾಡಿರಿ ಅಂತ ಹೇಳ್ತಾ ಇದೆ. ಇಲ್ಲಿ don't save ಕೊಟ್ಟರೆ I L P ಅನ್ನೋದು ಸೇವ್ ಆಗಲ್ಲ, ಕ್ಯಾನ್ಸಲ್ ಕೊಟ್ಟರೆ ಮತ್ತೆ ಪೇಜ್ಗೆ ಓಪ್ ತರ್ಕ ತಗೊಂಡೋಗುತ್ತೆ, ಸೇವ್ ಅನ್ನೋದು ಕೊಟ್ಟರೆ ಈ I L P ಅನ್ನೋದು ಸೇವ್ ಆಗುತ್ತೆ ಮಕ್ಕಳೇ. ಇವಾಗ ನಾನು ನೋಡ್ರಿ, ಇವಾಗ ಏನಾದರೂ ನಮ್ಮ ಬರೀತಿರುವಾಗ ಕರೆಂಟ್ ಹೋಗ್ಬಿಟ್ರೆ ಎಲ್ಲಿವರೆಗೂ ಸೇವ್ ಆಗಿರುತ್ತೆ ಹೇಳ್ರಿ? ಕರೆಕ್ಟ್, India Literacy Project ನಾವು ಸೇವ್ ಮಾಡಿದ್ದೀವಿ, ಇಲ್ಲಿವರೆಗೂ ಸೇವ್ ಆಗಿರುತ್ತೆ. I L P ಅನ್ನೋದು ಹೋಗ್ಬಿಡುತ್ತೆ. ಓಕೆನಾ? ಓಕೆ, ಇವಾಗ ನಾನು ಇದನ್ನು ಸೇವ್ ಮಾಡಬೇಕು ಅಂದರೆ ಮತ್ತೆ ಡೌನ್ಲೋಡ್ ಸಿಂಬಲ್ ಒತ್ತಿಟ್ಕೊತೀನಿ, ಸೇವ್ ಮಾಡ್ತೀನಿ. ಮಕ್ಕಳೇ, ಇವತ್ತಿನ ಪ್ರ ಚಟುವಟಿಕೆ ನಿಮಗೇನು ಅಂತಂದರೆ, ಇದೇ ಥರನೇ ನೀವು ಒಂದು ಹೊಸ ಡಾಕ್ಯುಮೆಂಟ್ ಲಿಬ್ರೆ ಆಫೀಸ್ ರೈಟಲ್ಲಿ ಓಪನ್ ಮಾಡಿಕೊಂಡು ಈ ಥರನೇ ಒಂದು ಹೊಸ ಹೆಸರನ್ನ, ನಿಮ್ಮ ಹೆಸರನ್ನ ಕೊಡ್ರಿ ಒಂದು ಡಾಕ್ಯುಮೆಂಟ್ಗೆ. ನಿಮ್ಮ ಹೆಸರನ್ನ ಕೊಟ್ಟು ಕೆಳಗಡೆ ಇರೋ ಪೇಜಲ್ಲಿ ನಿಮ್ಮ ಒಂದು ಪೋಯಮ್ನ ಬರೀರಿ, ಇಂಗ್ಲೀಷ್ ಪೋಯಮ್ನ. ಓಕೆನಾ? ಓಕೆ, ಇವಾಗ ನೆಕ್ಸ್ಟ್ ಬಂದುಬಿಟ್ಟು ಈ ಡಾಕ್ಯುಮೆಂಟ್ನ ಕ್ಲೋಸ್ ಮಾಡೋದು ಹೆಂಗೆ ಅಂದರೆ ಇಂಟು ಒತ್ತೋದ್ರ ಮೂಲಕ ಕ್ಲೋಸ್ ಮಾಡ್ತೀವಿ. ಇಂಡಿಯಾ ಟು ಅನ್ನೋ ಡಾಕ್ಯುಮೆಂಟ್ನ ನಾನು ಸೇವ್ ಮಾಡಿದ್ದೀನಿ. ಇದನ್ನು ನಾನು ಓಪನ್ ಮಾಡೋದು ಹೆಂಗೆ ಅಂತಂದರೆ, ಇದ್ರ ಮೇಲೆ ಈ ಐಕಾನ್ ಮೇಲೆ ಡಬಲ್ ಕ್ಲಿಕ್ ಒತ್ತಿದ್ರು ಕೂಡ ಓಪನ್ ಆಗುತ್ತೆ. ಇಲ್ಲ ಲಿಬ್ರೆ ಆಫೀಸ್ ರೈಟರ್ನ ಓಪನ್ ಮಾಡಿಕೊಂಡು ಇಲ್ಲಿ ಫೈಲಲ್ಲಿ ಹೋಗಿ ನೀವು ಮೆನು ಬಾರಲ್ಲಿ ಓಪನ್ ಅಂತ ಕೊಟ್ಟರು ನಾವು ಓಪನ್ ಮಾಡ್ಕೊಬೋದು, ಕಂಟ್ರೋಲ್ ಪ್ಲಸ್ ಓ ಕೊಟ್ಟರು ಓಪನ್ ಮಾಡ್ಕೊಬೋದು. ಇಲ್ಲಾಂದರೆ ಸ್ಟ್ಯಾಂಡರ್ಡ್ ಟೂಲ್ ಬಾರಲ್ಲಿ ಎರಡನೇ ಆಪ್ಷನ್ ಕನ್ ಓಪನ್ ಅಂತಲೇ ಇದೆ. ಇಲ್ಲಿ ಬಂದುಬಿಟ್ಟು ಡ್ರಾಪ್ ಡೌನ್ ಸಿಂಬಲ್ ಇದೆ ಅಲ್ವಾ, ಇದನ್ನು ಕ್ಲಿಕ್ ಮಾಡಿದ್ರೆ ನಾವು ಸೇವ್ ಮಾಡಿರೋ ಡಾಕ್ಯುಮೆಂಟ್ಸ್ ಹೆಸರು ಎಲ್ಲನೂ ಇಲ್ಲಿ ಬರುತ್ತೆ. ಇಲ್ಲಿ ನಾನು ಸೇವ್ ಮಾಡಿರೋ ಡಾಕ್ಯುಮೆಂಟ್ ಬಂದುಬಿಟ್ಟು ಇಂಡಿಯಾ ಟು. ಇದನ್ನು ನಾನು ಒಂದ್ಸರಿ ಮೌಸ್ನ ಮೂಲಕ ಲೆಫ್ಟ್ ಕ್ಲಿಕ್ ಒತ್ತಿದ್ರೆ ಸಾಕು, ನಾವು ಸೇವ್ ಮಾಡಿರೋ ಡಾಕ್ಯುಮೆಂಟ್ ಓಪನ್ ಆಗುತ್ತೆ. ಡಾಕ್ಯುಮೆಂಟ್ನ ಓಪನ್ ಮಾಡೋದು ಹೆಂಗೆ ಅಂತ ಗೊತ್ತಾಯ್ತಲ್ವಾ? ಓಕೆ, ಇವಾಗ ನಾನು ಕ್ಲೋಸ್ ಮಾಡ್ಕೊತೀನಿ. ಇವಾಗ ಈ ಒಂದು ಡಾ ಸೇವ್ ಮಾಡಿರೋ ಡಾಕ್ಯುಮೆಂಟ್ನ ಡಿಲೀಟ್ ಮಾಡೋದು ಹೆಂಗೆ ಅಂತಂದರೆ, ಈ ಡಾಕ್ಯುಮೆಂಟ್ ಮೇಲೆ ಬಂದುಬಿಟ್ಟು ರೈಟ್ ಕ್ಲಿಕ್ ಒತ್ತಿದ್ರೆ ಸಾಕು, ಮೂವ್ ಟು ಟ್ರ್ಯಾಶ್ ಅಂತ ಬರುತ್ತೆ. ಇದನ್ನಾದರೂ ಒತ್ಬೋದು, ಇಲ್ಲಾಂದರೆ ಈ ಡಾಕ್ಯುಮೆಂಟ್ನ ಸೆಲೆಕ್ಟ್ ಮಾಡ್ಕೊಂಡು ಲೆಫ್ಟ್ ಕ್ಲಿಕ್ ಮೂಲಕ ಒಂದ್ಸರಿ ಒತ್ಕೊಂಡು ಕೀಬೋರ್ಡ್ನಲ್ಲಿ ಡಿಲೀಟ್ ಅಂತ ಒಂದು ಆಪ್ಷನ್ ಇರುತ್ತೆ, ಆ ಡಿಲೀಟ್ ಮಾಡಿದ್ರು ಕೂಡ ಆ document LibreOffice Writer document delete ಆಗಿಬಿಡುತ್ತೆ. ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. Thank you.